ಭಾನುವಾರದ ಎಪಿಸೋಡ್ನಲ್ಲಿ ಧನರಾಜ್ ಆಚಾರ್ ಅವರು ಇದೀಗ ಆಚೆ ಬಂದಿದ್ದಾರೆ ವೀಕ್ಷಕರೇ. ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಡ್ ಬರೋಣ. ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಧನರಾಜ್ ಆಚಾರ್ ಎಲಿಮಿನೇಷನ್ ಆಗಿದ್ದಾರೆ. ಸೊ ಕಳೆದ ಒಂದು ವಾರದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಇತ್ತು. ಆ ಒಂದು ಮಿಡ್ ವೀಕ್ ಎಲಿಮಿನೇಷನಲ್ಲಿ ಟಾಸ್ಕ್ ಕೊಟ್ಟಂಥ ಬಿಗ್ ಬಾಸ್ ಮನೆಯಲ್ಲಿ ಧನರಾಜ್ ಆಚಾರ್ ಮೋಸವನ್ನು ಮಾಡಿ ಫಿನಾಲೆ ಟಿಕೆಟನ್ನು ಪಡೆದುಕೊಂಡಿದ್ದಾರೆ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬಾಸ್ ಅನೌನ್ಸ್ ಮಾಡಿ ಈ ಒಂದು ಮೋಸವನ್ನು ಎತ್ತಿಹಿಡಿದಿದ್ರು. ಸೊ ಈ ಒಂದು ಬಿಗ್ ಬಾಸ್ ಎಲಿಮಿನೇಷನ್ಗೆ ಧನರಾಜ್ ಆಚಾರ್ ತುತ್ತಾಗಿ ಆಚೆ ಹೋಗ್ತಾರೆ ಅನ್ನೋ ಸುದ್ದಿ ಕೂಡ ಬರ್ತಾ ಇತ್ತು. ಸೊ ಇದಕ್ಕೆ ಬಿಗ್ ಬಾಸ್ ರಿಕ್ವೆಸ್ಟನ್ನು ಕೇಳಿಕೊಂಡು ತಪ್ಪಾಯಿತು ಎನ್ನುವುದನ್ನು ಒಂದು ಬೇಡ್ಕೊಂಡಿದ್ರು. ಸೊ ಇದಕ್ಕೆ ಬಿಗ್ ಬಾಸ್ ಇವತ್ತು ಮಿಡ್ ವೀಕ್ ಎಲಿಮಿನೇಷನ್ನ ಕ್ಯಾನ್ಸಲ್ ಮಾಡಿ ಇವತ್ತು ಡಬಲ್ ಎಲಿಮಿನೇಷನ್ ಕೊಟ್ಟಿದ್ದು, ಇದೀಗ ಶನಿವಾರದ ಎಪಿಸೋಡ್ನಲ್ಲಿ ಗೌತಮಿ ಜಾಧವ್ ಅವರು ಆಚೆ ಹೋಗಿದ್ದಾರೆ. ಸೊ ಇವತ್ತು ಭಾನುವಾರದ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಎಂಟ್ರಿ ಕೊಡ್ತಿದ್ದಂತೆ ಎಲಿಮಿನೇಷನ್ಗೆ ಭಯವನ್ನು ಹುಟ್ಟಿಸ್ಕೊಂಡಿದ್ದಂಥ ಧನರಾಜ್ ಆಚಾರ್ ಕಣ್ಣೀರಲ್ಲಿ ಮುಳುಗಿದ್ರು. ಸೊ ಇವತ್ತು ಕೊನೆಗೂ ಧನರಾಜ್ ಆಚಾರ್ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಕೊನೆಯ ಜರ್ನಿಯನ್ನು ಮುಗಿಸಿದ್ದಾರೆ. ಸೊ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಧನರಾಜ್ ಆಚಾರ್ ಹನುಮಂತನಿಗೆ ವಿಶ್ ಮಾಡಿ ಕೂಡ ಬಂದಿದ್ದಾರೆ. ಸೊ ಗೆಲ್ಲು ಗೆಳೆಯ ದೋಸ್ತ, ನೀನು ವಿನ್ ಆಗಬೇಕು, ನೀನು ವಿನ್ ಆದರೆ ನನಗೆ ಖುಷಿ ಅನ್ನೋದನ್ನು ವಿಶ್ ಮಾಡಿ ಧನರಾಜ್ ಆಚಾರ್ ಅವರು ಆಚೆ ಬಂದಿದ್ದಾರೆ ವೀಕ್ಷಕರೇ. ಇನ್ನು ಬಿಗ್ ಬಾಸ್ ಮನೆಯ ಡಬಲ್ ಎಲಿಮಿನೇಷನ್ ಈ ವಾರದಲ್ಲಿ ಕಂಪ್ಲೀಟ್ ಆಗಿ ಮುಕ್ತಾಯ ಆಗಿದೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಧನರಾಜ್ ಆಚಾರ್ ಬದಲು ಭವ್ಯಗೌಡ ಆಚೆ ಹೋಗ್ತಾರೆ ಅಂತ ಇದೀಗ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಸೊ ಅಸಲಿಗೆ ಧನರಾಜ್ ಆಚಾರ್ ಅವರೇ ಆಚೆ ಬಂದಿದ್ದಾರೆ. ಸೊ ಬಿಗ್ ಬಾಸ್ ಮನೆಯ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹಾಗೆ ಒಂದು ಒಳ್ಳೆಯ ಸ್ನೇಹಿತರು ಕೂಡ ಅಂತಾನೆ ಅನ್ಬೋದು ಧನರಾಜ್ ಆಚಾರ್ ಮತ್ತು ಹನುಮಂತನ ಒಂದು ಸಂಬಂಧ. ಸೊ ಆದರೂ ಕೂಡ ಧನರಾಜ್ ಅವರು ಹನುಮಂತನನ್ನು ಬಿಟ್ಟು ಆಚೆ ಬಂದಿದ್ದಾರೆ. ಸೊ ಇದರ ಬಗ್ಗೆ ಅನೇಕರು ಬೇಸರವನ್ನು ಹೊರಹಾಕಿದ್ದಾರೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯ ಒಳ್ಳೆಯ ಸಂಬಂಧಿಗಳು, ಸ್ನೇಹಿತರು ಇವತ್ತು ದೂರ ದೂರ ಆಗಿರೋದು ಬೇಸರ ತರಿಸಿದೆ ಅಂತಾನೆ. ಸೊ ಬಿಗ್ ಬಾಸ್ ಮನೆಯಿಂದ ಇದೀಗ ಡಬಲ್ ಎಲಿಮಿನೇಷನ್ ಮುಕ್ತಾಯ ಆಗ್ತಿದ್ದಂತೆ ಕಿಚ್ಚ ಸುದೀಪ್ ಅವರು ಇನ್ನು ಫಿನಾಲೆಗೆ ಹತ್ತಿರ ಬರ್ತಿದ್ದಂತೆ ಎಲ್ಲರಿಗೂ ಶಾಕ್ ಕೊಡೋ ಮೂಲಕ, ಮತ್ತೊಂದು ಎಲಿಮಿನೇಷನ್ಗೆ ಶಾಕ್ ಕೊಡೋ ಮೂಲಕ ಆಚೆ ಬಂದಿದ್ದಾರೆ. ಸೊ ಧನರಾಜ್ ಆಚಾರ್ ಅವರು ಆಚೆ ಬಂದಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.